ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಬಿಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾಳ? ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಆಟಕ್ಕೆ ನಿಜವಾಗ್ಲೂ ದತ್ತ ಮತ್ತು ದೃಷ್ಟಿಯ ಬದುಕು ನಿಜವಾಗ್ಲೂ ಸರ್ವನಾಶ ಆಗ್ತದೆ, ಸ್ಮಶಾನ ಆಗ್ತದೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನು ಬಿಡಿಸ್ಕೊಳ್ಳೋಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾಳೆ. ಈ ಕಡೆ ಶರು ಕುತಂತ್ರಕ್ಕೆ ಇಲ್ಲಿ ಜೈಲು ಪಾಲಾಗಬೇಕಾಗಿದೆ. ಇಲ್ಲಿ ದತ್ತಾಬಾಯಿನ ಜೈಲು ಕರ್ಕೊಂಡು ಹೋಗಿದ್ದೆ, ಕುಡಿಯೋಕೆ ನೀರು ಕೊಡದೆ ನಿಜವಾಗ್ಲೂ ಕೂಡ ಟಾರ್ಚರ್ ಕೊಡ್ತಿದ್ದಾರೆ. ಈ ಕಡೆ ದೃಷ್ಟಿ, ನನ್ನ ಗಂಡ ತಪ್ಪೇ ಮಾಡದೇ ಇದ್ರೂ ಕೂಡ ಇಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾಗಿದೆ. ನಾನು ಇಲ್ಲಿಗೆ ಬಂದಾಗಿಂದ ನನ್ನ ಗಂಡನಿಂದ ಕೆಟ್ಟದಂತೂ ಆಗಿಲ್ಲ, ಎಲ್ರಿಗೂ ಕೂಡ ಒಳ್ಳೇದೇ ಆಗಿದೆ. ಆದರೂ ಕೂಡ ಯಾಕೆ ಎಲ್ಲರೂ ಕೂಡ ನನ್ನ ಗಂಡನ ಡಾನ್ ಅಂತಾರೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಬಜರಂಗಿ ಎಲ್ಲರ ಸಹಾಯವನ್ನು ಕೇಳ್ತಿದ್ದಾರೆ. ಬಟ್ ಈ ಬಾರಿ ಯಾರೂ ಕೂಡ ದತ್ತನಿಗೆ ಸಹಾಯ ಮಾಡೋಕೆ ಮುಂದಾಗ್ತಿಲ್ಲ. ಇದರಿಂದಾಗಿ ಬಜರಂಗಿ, ನಮ್ಮ ದತ್ತಾಬಾಯಿ ಒಮ್ಮೆ ಬರಲಿ, ನಿಮ್ಗೆ ಎಲ್ರಿಗೂ ಪಾಠ ಕಲಿಸ್ತೀನಿ ಅಂತಿದ್ದಾರೆ. ಅತ್ತ ಕಡೆ ಶರು ತನ್ನ ತಂದೆಯ ಸಮಾಧಿ ಮುಂದೆ ಬಂದು ಕುತ್ಕೊಂಡು ತನ್ನ ಸೇಡ್ ತೀರಿಸ್ಕೋತಾ ಇದ್ದೀನಿ. ಖಂಡಿತ ಅವನು ಅವನ ಹೆಂಡತಿ ಜೊತೆ ಸಂಸಾರ ಮಾಡೋದಕ್ಕೆ ಬಿಟ್ಟಿಲ್ಲ. ಅವನ ಬದುಕಲ್ಲಿ ಹಳೆ ಪ್ರೀತಿಯನ್ನು ವಾಪಸ್ ತಂದು ಹುಚ್ಚಿಡಿಸಿದ್ದೀನಿ. ಜೊತೆಗೆ ಅವನ ಹೆಂಡತಿಗೆ ಅವನ ಹಳೆ ಪ್ರೀತಿ ಕೂಡ ತನ್ನ ಅಕ್ಕ ಅನ್ನೋ ವಿಷಯನ ಗೊತ್ತಾಗೋ ಹಾಗೆ ಮಾಡಿದ್ದೀನಿ. ಖಂಡಿತ ನಿಮ್ಮನ್ನು ನನ್ನಿಂದ ದೂರ ಮಾಡಿದ ದತ್ತು ಬದುಕನ್ನು ಸರ್ವನಾಶ ಮಾಡಿದ್ದೀನಿ. ನನಗೂ ಕೂಡ ಈ ಟಾರ್ಚರ್ ಎಲ್ಲ ಕೊಟ್ಟು ಸಾಕಾಗಿದೆ. ನನ್ನ ಬರ್ಡೇ ನೀನು ಹತ್ರ ಬರ್ತದೆ. ನನ್ನ ಬರ್ಡೇ ದಿನನೇ ಇಲ್ಲಿ ದತ್ತನ ಒಂದು ಜೀವಕ್ಕೆ ಅಂತ್ಯ ಮಾಡುವುದಕ್ಕೆ ಎಲ್ಲ ರೀತಿ ಪ್ಲ್ಯಾನನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಆ ಒಂದು ಅವನ ಜೀವ ಖಂಡಿತವಾಗ್ಲೂ ಅವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ ಅಂತ ಹೇಳಿ ತನ್ನ ತಂದೆಯ ಮುಂದೆ ಮಾತನಾಡ್ತಿದ್ದಾಳೆ. ಇಲ್ಲಿ ದತ್ತನ ಬದುಕಿಗೆ ಅಂತ್ಯ ಹಾಡುವುದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದಾಳೆ ಶುರು. ಹಾಗಿದ್ರೆ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನು ಕಾಪಾಡ್ಕೋಬೇಕು ಅಂದರೆ ಆ ಒಂದು ವ್ಯಕ್ತಿ ಹತ್ರನೇ, ಕಲಬುರ್ಗಿ ಹತ್ರ ಹೋಗಬೇಕು ಅನ್ನೋದನ್ನು ಬಜರಂಗಿ ಹೇಳಿದಾಗ ಅಲ್ಲಿಗೆ ದೃಷ್ಟಿ ಹೋಗಿ ತನ್ನ ಗಂಡನನ್ನು ಬಿಡುಗಡೆಗೊಳಿಸೋದಕ್ಕೆ ಅಂಗಲಾಚಿ ಬೇಡ್ಕೋತಿದ್ದಾಳೆ, ಕೇಳ್ಕೊತಿದ್ದಾಳೆ. ಹಾಗಿದ್ರೆ ತನ್ನ ಗಂಡನನ್ನು ಬಿಡಿಸಿ ಮನೆಗೆ ವಾಪಸ್ ಕರ್ಕೊಂಡು ಬಂದರು ಇಲ್ಲಿ ಶರು ದತ್ತನ ಒಂದು ಪ್ರಾಣವನ್ನು ತೆಗೆಯೋದಕ್ಕೆ ಸ್ಕೆಚ್ ಹಾಕಿದ್ದಾಳೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.